ನಮಸ್ಕಾರ. ಬಸವಣ್ಣನವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಉದ್ಯೋಗ ಅರಸಿ ಇಂಗಳೇಶ್ವರಕ್ಕೆ ಬಂದು ನೆಲೆಸಿದ ನಂತರ ತಾಯಿ ಮಾದಲಾಂಬಿಕೆ ನಿತ್ಯ ಬಸವನ ಬಾಗೇವಾಡಿಯ ನಂದಿ ದೇವರ ದರ್ಶನ ಮಾಡಿ, ಬಸವ ನೀನು ನನಗೆ ಉಡಿ ತುಂಬಿದಲ್ಲಿ ಹುಟ್ಟುವ ಮಗುವಿಗೆ ಬಸವ ಎಂದು ಹೆಸರಿಡುತ್ತೇನೆಂದು ಹರಕೆ ಹೊತ್ತ ನಂತರ ಅವಳ ಉಡಿ ತುಂಬಿ ಅಕ್ಷಯ ತೃತೀಯ ದಿನ ಶುಭ ದಿನ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಹರಕೆಯಂತೆ ಮಗುವಿಗೆ ಬಸವ ಅಂತ ನಾಮಕರಣ ಮಾಡುತ್ತಾಳೆ. ಮುಂದೆ ಅದೇ ಮಗು ಬೆಳೆದಂತೆ ಜ್ಞಾನವಂತನಾಗಿ ಬಿಜ್ಜಳನ ಅರಸನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಿ ಸಮಾನ ಮನಸ್ಕ ಶರಣರನ್ನು ಒಂದುಗೂಡಿಸಿ ವಚನ ಸಾಹಿತ್ಯಕ್ಕೆ ನಾಂದಿ ಬರೆದು ಸಮಾನತೆಗಾಗಿ ಹೋರಾಡಿದ ಮಹಾನ್ ನಾಯಕ ಬಸವಣ್ಣ. ಇಂದು ಆ ಪುಣ್ಯ ಪುರುಷ ಜನಿಸಿದ ಪುಣ್ಯ ದಿನ. ನಾಡಿನ ಸಮಸ್ತ ಬಸವ ಅನುಯಾಯಿಗಳಿಗೆ, ಶರಣ ಬಳಗಕ್ಕೆ ಶುಭಾಶಯಗಳು. ವಸುದೈವ ಕುಟುಂಬ ನಮಸ್ಕಾರಗಳು. ನಾನು ದಾದಾ ನಿಮ್ಮವ ಅಲ್ಲ.